So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಹೇಗನ್ಸು ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಧನು ಅಣ್ಣ ವಿನ್ನರ್ ಆಗಿದ್ದಾರೆ. ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನಿಂದ ಆಚೆ ಕೂಡ ಬಂದಿದ್ದಾರೆ. ಒಳ್ಳೇದಾಗಲಿ. ಆ್ಯಂಡ್ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಕಂಗ್ರಾಟ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು 5-6 ವಾರದಿಂದ ಸಖತ್ತಾಗಿ ಕಮ್ ಬ್ಯಾಕ್ ಮಾಡಿದ್ದಾರೆ ಧನು ಅಣ್ಣ. ಸೊ ಏನು ಅನ್ಸುತ್ತೆ ಗೈಸ್ ನಿಮಗೆ? ಫೈನಲಿಸ್ಟ್ ಆಗ್ತಾರೆ, ಏನು ಕತೆ? ಕಾಂಪಿಟೇಷನ್ ಜಾಸ್ತಿ ಇದೆ ಅಂತ ಅನ್ಸುತ್ತಾ? ನನ್ನ ಪ್ರಕಾರ ಇವರು ಫೈನಲಿಸ್ಟ್ ಆಗೋದಕ್ಕೆ ತುಂಬ ಡಿಸರ್ವ್ ಇರುವಂಥ ಸ್ಪರ್ಧಿ. ಸೊ ನೋಡೋಣ ಏನಾಗುತ್ತೆ, ಏನು ಕತೆ ಅಂತ. ಸಖತ್ತಾಗಿ ಆಟ ಆಡಿದ್ರು. ಜೊತೆಗೆ ಒಂದಿಷ್ಟು ವಿಷಯಗಳಿದೆ, ಅದ್ರ ಎಪಿಸೋಡ್ ರಿವ್ಯೂ ಮಾತಾಡ್ತೀನಿ, ಎಷ್ಟು ಸರಿ ಎಷ್ಟು ತಪ್ಪು ಅಂತ. ಇದಾದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯ. ಸೊ ಇವರಿಬ್ಬರು ಕತೆ ಏನಿಸ್ತು ಗೈಸ್? ಜಗಳ ಆಡ್ತಾರೆ, ಒಂದಾಗ್ತಾರೆ, ಜಗಳ ಆಡ್ತಾರೆ, ಒಂದಾಗ್ತಾರೆ. ಇಲ್ಲಿ ಆ್ಯಕ್ಚುಲಿ ತ್ರಿವಿಕ್ರಮ್ ಅವರು ಎಷ್ಟು ಫ್ರಸ್ಟ್ರೇಟೆಡ್ ಆಗಿದ್ದಾರೆ ಅಂತ ಗೊತ್ತಾಗ್ತಿದೆ, ಬಟ್ ಸ್ಟಿಲ್ ತಪ್ಪಿದೆ. ಜೊತೆಗೆ ಭವ್ಯ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡು ಅಂತಲೇ ಹೇಳ್ಬೋದು. ಇದೇ ಜಾಗದಲ್ಲಿ ಬೇರೆಯವ್ರು ಇದ್ರೆ ಬೇರೆ ಕತೆಗಳಾಗ್ತಿತ್ತೇನೋ. ಆ್ಯಂಡ್ ಮೋಕ್ಷಿಗೆ ಒಳ್ಳೆ ಚಾನ್ಸ್ ಸಿಕ್ತು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಮಂಜಣ್ಣ, ಗೌತಮಿ, ರಜತ್ ಎಲ್ಲ ಚೆನ್ನಾಗಿ ಆಟ ಆಡಿದ್ದಾರೆ. ತ್ರಿವಿಕ್ರಮ್ ಕೂಡ ಕಮ್ಬ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಒಟ್ನಲ್ಲಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಪಿಸೋಡು. ಆ್ಯಂಡ್ ಜೊತೆಗೆ ಮೇಯ್ನಾಗಿ ಟಾಸ್ಕ್ಗಳು ಸಖತ್ತಾಗಿ ರೆಡಿ ಮಾಡಿದ್ರು. ಓವರಾಲ್ ಆಗಿ ಒಂದು ಒಳ್ಳೆ ಎಪಿಸೋಡು. ಆ್ಯಂಡ್ ನಾಳೆ ತಾರಮ್ಮ ಕೂಡ ಬರ್ತಾ ಇದ್ದಾರೆ ಬಿಗ್ ಬಾಸ್ ಮನೆಗೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಸೊ ನಾಳೆ ಪ್ರೊಮೋ ಕೂಡ ಫಸ್ಟ್ ಅದೇನೇ ಬರ್ಬೋದು ಅನ್ಸುತ್ತೆ, ಎಕ್ಸ್ಪೆಕ್ಟ್ ಮಾಡೋಣ. ಆ್ಯಂಡ್ ಹಬ್ಬದ ಸೆಲೆಬ್ರೇಷನ್ ಕೂಡ ಇದೆ, ಅದು ಖುಷಿ ಆಯ್ತು ನನಗೆ. ಯಾಕಂದರೆ ಬಿಗ್ ಬಾಸ್ ಅವರು ಸ್ವಲ್ಪ ಅದನ್ನು ಹಬ್ಬದಗಳೆಲ್ಲ ಕೂಡ ಇಗ್ನೋರ್ ಮಾಡ್ತಾಯಿದ್ರು. ಇವಾಗ ಆ ಥರ ಏನು ಮಾಡಿಲ್ಲ. ಒಳ್ಳೇದಾಗಲಿ. ಆ್ಯಂಡ್ ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.